Hi friends, welcome back to Shrinisha Lion YouTube channel. So friends, ಇವತ್ತು ನಾನು ನಿಮಗೆ ಸಿಂಪಲ್ ಮೆಥಡ್ನಲ್ಲಿ ನಿಮಗೆ ಯೂಸ್ಫುಲ್ ಆಗುವಂತಹ ಸ್ಕಿನ್ಗೆ ಸಂಬಂಧಪಟ್ಟಂತಹ ಹೋಮ್ ರೆಮಿಡಿಯನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಿಂದ ನಿಮ್ಮ ಸ್ಕಿನ್ನಲ್ಲಾದಂತಹ ಕಪ್ಪು ಕಲೆಗಳು, ಡಾರ್ಕ್ ಸರ್ಕಲ್ಸ್, ಪಿಂಪಲ್ಸ್, ಸೊ ಏನೆಲ್ಲ ಡಾರ್ಕ್ ಮಾರ್ಕ್ಸ್ ಇರುತ್ತಲ್ವ, ಸೊ ಅದನ್ನೆಲ್ಲ ಆರಾಮ್ಸೆಯಾಗಿ ಕ್ಲಿಯರ್ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ ಕೂಡ ವೈಟ್ ಆಗಿ ಮತ್ತು ಟೈಟ್ ಆಗಿಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಸೊ ಏನಿಲ್ಲ, ಕೆಲವೊಂದು ಮನೆಯಲ್ಲಿರುವಂತಹ ಐಟಮ್ಸನ್ನು ಬಳಸಿ ಈ ಹೋಮ್ ರೆಮಿಡಿಯನ್ನು ನಾವು ಮನೆಯಲ್ಲಿ ತಯಾರಿಸ್ಕೋಬಹುದು. ಹಾಗೆ ಈ ಹೋಮ್ ರೆಮಿಡಿಯನ್ನು ನೋಡೋದಕ್ಕಿಂತ ಮುಂಚೆ ಇದುವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಪ್ರತಿಯೊಂದು ಅಪ್ಡೇಟ್ಸ್ ಎಲ್ಲ ನಿಮಗೆ ಬರುತ್ತೆ. ನೀವು ನಮ್ಮ ಚಾನಲನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಆ ಹೋಮ್ ರೆಮಿಡಿ ಹೇಗಿರುತ್ತೆ, ಹೇಗೆಲ್ಲ ಅಪ್ಲೈ ಮಾಡ್ಕೊಳ್ಬೇಕು, ಸೊ ಇದರಿಂದ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸೊ ನೋಡೋಣ ಬನ್ನಿ. ಈ ಹೋಮ್ ರೆಮಿಡಿಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಬಂದು ಐಸ್ ಕ್ಯೂಬ್ ತೊಗೊಂಡಿದ್ದೀನಿ. ಸೊ ಏನಿಲ್ಲ, ಸಿಂಪಲ್ ಆಗಿ ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡ್ರೆ ಸಾಕು, ನಿಮ್ಮ ಫೇಸ್ ತುಂಬ ಬ್ರೈಟ್ ಆಗಿ ಮತ್ತು ಟೈಟ್ ಆಗಿಡೋದಕ್ಕೆ ಸಹಾಯ ಮಾಡುತ್ತೆ. ಏನಿಲ್ಲ ಅಂದರೆ 2-3 ಅಷ್ಟೇ ತೊಗೊಳ್ಬೇಕು, ಯಾಕಂದರೆ ಒಂದು ಅಪ್ಲೈ ಮಾಡ್ಕೊಳ್ಳುವಾಗ ಸೊ ಹಲವಾರು ಎಲ್ಲ ಕರಗ್ಬಿಡುತ್ತಲ್ವ, ಹಾಗಾಗಿ ಒಂದನ್ನು ಐಸ್ ಕ್ಯೂಬ್ ತೊಗೊಂಡಿದ್ದೀನಿ. ನಿಮಗೆ ಎಲ್ಲಿ ಡಾರ್ಕ್ ಸರ್ಕಲ್ಸ್, ಪಿಂಪಲ್ಸ್, ಪಿಗ್ಮೆಂಟೇಷನ್ಸ್ ಹಾಗೆ ಡಾರ್ಕ್ ಮಾರ್ಕ್ಸ್ ಎಲ್ಲ ಕಾಣಿಸ್ತಾ ಇದ್ದರೆ ಸೊ ಅಲ್ಲಿ ನೀವು ನೀಟಾಗಿ ಐಸ್ ಕ್ಯೂಬಿಂದ ಅಪ್ಲೈ ಮಾಡ್ಕೊಳ್ಬೇಕು. ಸೊ ತುಂಬ ತಣ್ಣಗಿರುತ್ತೆ. ಸೊ ನಿಮಗೆ ಯಾವ ಭಾಗದಲ್ಲಿ ಕಪ್ಪಗಿರುತ್ತೋ ಸೊ ನೀವು ಆ ಭಾಗದಲ್ಲಿ ಈ ಥರ ನೀಟಾಗಿ ಮಸಾಜ್ ಮಾಡ್ಕೊಳ್ಬೇಕು. ಸೊ ಕಣ್ಣಿನ ಕೆಳಭಾಗದಲ್ಲಿ ಕಪ್ಪಗಾಗಿರುತ್ತಲ್ವಾ, ಸೊ ಈ ಭಾಗದಲ್ಲಿ ನಾವು ಜಾಸ್ತಿಯಾಗಿ ಅಪ್ಲೈ ಮಾಡ್ಕೊಳ್ಬೇಕು.
ಫ್ರೆಂಡ್ಸ್, ಈ ಕಪ್ಪ ಕಲೆಗಳು ಯಾಕೆ ಬರುತ್ತೆ ಗೊತ್ತಾ? ನಾವು 8 ಗಂಟೆ ಕಾಲದವರೆಗೂ ನಿದ್ದೆ ಮಾಡದೇ ಇದ್ರೂ ಕೂಡ ಬರುತ್ತೆ. ಹಾಗೆ ಹೆವಿ ಟಯರ್ಡ್ ಆದ್ರೂ ಕೂಡ ಕಪ್ಪ ಕಲೆಗಳು, ಪಿಂಪಲ್ಸ್ ಇದು ಕೂಡ ಬರುತ್ತೆ. ನಮ್ಮ ರಕ್ತ ಚಲನೆಗಳು ಕೂಡ ಸಂಚಲನ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಪಿಂಪಲ್ಸ್ ಅನ್ನೋದು ಬಂದೇ ಬರುತ್ತೆ. ಸೊ ಅದಕ್ಕಾಗಿ ನಮ್ಮ ಬಾಡಿ ಏನಿರುತ್ತಲ್ವ, ಹೀಟಾಗಿ ಇಡೋದನ್ನು ಕಂಟ್ರೋಲ್ ಮಾಡಿಬಿಟ್ಟು ಕೋಲ್ಡಾಗಿ ಇಡೋದಕ್ಕೆ ಟ್ರೈ ಮಾಡಬೇಕು. ಆವಾಗ ನಿಮಗೆ ಪಿಂಪಲ್ಸ್ ಆಗೋದು, ಸೊ ಕೆಲವೊಂದು ಕಪ್ಪು ಕಲೆಗಳಾಗೋದು ಕೂಡ ಅದನ್ನು ತಡೆಯುತ್ತೆ. ಹಾಗಾಗಿ ನಮ್ಮ ಮುಖದ ಭಾಗದ ಹತ್ರ ಜಾಸ್ತಿ ಪಿಂಪಲ್ಸ್ ಯಾಕೆ ಆಗುತ್ತೆ ಗೊತ್ತಾ? ಹೀಟಿನ ಪ್ರಮಾಣವನ್ನು ಹೆಚ್ಚಿಗೆ ಆದಾಗ ಪಿಂಪಲ್ಸನ್ನು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ನಿಮಗೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ನಿಮ್ಮ ಫೇಸ್ ಯಾವ ರೀತಿ ಇರುತ್ತಲ್ವ, ಸೊ ಆ ರೀತಿ ನೀವು ಕಂಫರ್ಟಬಲ್ ಆಗಿ ಅಪ್ಲೈ ಮಾಡ್ಕೋಬೋದು. ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳೋಕ್ಕಾಗದೆ ಹೋದರೆ ಸೊ ಈ ಥರ ಕಾಟನನ್ನು ತೊಗೊಂಡ್ಬಿಟ್ಟು ಅದರೊಳಗೆ ಐಸ್ ಕ್ಯೂಬ್ ಹಾಕ್ಕೊಂಡು ಸೊ ಅದನ್ನು ನೀಟಾಗಿ ಫೋಲ್ಡ್ ಮಾಡಿ, ಅದ ನಂತರ ನೀವು ಈ ಥರ ಬಟ್ಟೆಯಿಂದ ಈ ಥರ ನೀಟಾಗಿ ಮಾಡಿಕೊಂಡ್ರೆ ಒಂದು 5-10 ನಿಮಿಷ ಅಷ್ಟೇ.
ಇನ್ನು ಕೆಲವೊಬ್ಬರಿಗೆ ಐಸ್ ಕ್ಯೂಬನ್ನು ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗ್ಬೋದು. ಬ್ಲಡ್ ಸರ್ಕ್ಯುಲೇಷನ್ ಸ್ವಲ್ಪ ಗಟ್ಟಿ ಆಗಿಬಿಡುತ್ತಲ್ವ, ಹಾಗಾಗಿ ಈ ಥರ ಕಾಟನ್ ಬಟ್ಟೆಯಲ್ಲಿ ಐಸ್ ಕ್ಯೂಬನ್ನು ಹಾಕಿ ಅದು ಮುಖಕ್ಕೆ ನಾವು ಅಪ್ಲೈ ಮಾಡಿಕೊಂಡಾಗ ಬ್ಲಡ್ ಸರ್ಕ್ಯುಲೇಷನ್ ಆಗಿರಬಹುದು, ಸೊ ಹೀಟ್ ಆಗಿರ್ಬೋದು, ಕಂಟ್ರೋಲ್ ಮಾಡಿ ನಮ್ಮ ಫೇಸನ್ನು ಕ್ಲೀನಾಗಿ ಕ್ಲಿಯರಾಗಿ ಫೇರ್ ಆಗಿಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನಾನು ಕೂಡ ಟ್ರೈ ಮಾಡಿದ್ದೀನಿ, ನನಗೂ ಕೂಡ ಯೂಸ್ ಆಗಿದೆ, ನಿಮಗೂ ಕೂಡ ಯೂಸ್ ಆಗಲಿ ಅಂತ ಈ ಟಿಪ್ಪನ್ನು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಅಪ್ಲೈ ಮಾಡ್ಕೊಂಡ ತಕ್ಷಣ ನೀವು ಫೇಸ್ ತೊಳ್ಕೊಳಕ್ಕೆ ಹೋಗಬೇಡಿ, ಅಷ್ಟೇ ಬಿಟ್ಬಿಡಿ. ಫ್ರೆಂಡ್ಸ್, ಇದನ್ನು ಬಳಸೋದ್ರಿಂದ ನಿಮ್ಮ ಮುಖದಲ್ಲಿ ಆದಂಥ ಪಿಂಪಲ್ಸ್ ಎಲ್ಲ ರಿಮೂವ್ ಆಗುತ್ತೆ. ಹಾಗೆ ಇದನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ಐಸ್ ಕ್ಯೂಬಿಂದ ಮಸಾಜ್ ಮಾಡ್ಕೊಳ್ಳಿ. 2-3 ನಿಮಿಷ ಮಸಾಜ್ ಮಾಡಿಕೊಂಡು ಬಿಟ್ಟರೆ ಸಾಕು ಅಷ್ಟೇ. ಪಿಂಪಲ್ಸ್ ಎಲ್ಲ ರಿಮೂವ್ ಆಗಿ ವೈಟ್ ಆಗಿ ಗ್ಲೋ ಆಗಿಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ಇನ್ನೊಂದು ಕೇಸ್ ಏನಪ್ಪ ಅಂತಂದರೆ, ನೀವು ಮಸಾಜ್ ಮಾಡುವಾಗ ನಿಮ್ಮ ಸ್ಕಿನ್ ಉರಿತಾ ಇತ್ತು ಅಂದರೆ ನೀವು ಬಹಳಷ್ಟು ಉಜ್ಜಕ್ಕೆ ಹೋಗಬೇಡಿ. 2-3 ನಿಮಿಷ ಉಜ್ಜಿದ್ರೆ ಸಾಕು ಅಷ್ಟೇ. ಇದರಿಂದ ನಿಮ್ಮ ಫೇಸ್ ಏನಾಗುತ್ತೆ ಅಂದರೆ ಕಂಪ್ಲೀಟ್ ಆಗಿ ಅದನ್ನು ಅಬ್ಸರ್ವ್ ಮಾಡಿಕೊಂಡು ನಿಮ್ಮ ಸ್ಕಿನ್ ವೈಟ್ ಮತ್ತು ಟೈಟ್ ಆಗಿಡೋದಕ್ಕೆ ಹಾಗೆ ಪಿಂಪಲ್ಸ್ ಹೋಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಓಕೆ ಫ್ರೆಂಡ್ಸ್, ಈ ಟಿಪ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಫಾಲೋ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ, ಓಕೆನಾ? ಇದೇ ರೀತಿಯಾದಂಥ ಹೊಸ ಟಿಪ್ಪೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.